ಬಾಕ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ, ಏನು ಮನೆಗೆ ಹೊರಡೋದೆ. ಬಾಡಿಗೆ ಅಮೌಂಟಿಗೆ ಸ್ವಲ್ಪ ಲೇಟ್ ಮಾಡಿಬಿಟ್ರು ಬಾಡಿಗೆ ಕೊಡೋದು. ಇವಾಗ ಕೊಟ್ಟಿದ್ದಾರೆ, ಇನ್ನೂ ಒಂದು ಎರಡು ಸಾವಿರ ಬ್ಯಾಲೆನ್ಸ್ ಇದೆ, ಅದು ಬಂದು ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ. ಸರಿ, ನಾವು ಹೊರಡೋದೆ ಇವಾಗ, ಬಿಡ್ತಾ ಇದ್ದೀವಿ ಮಾರ್ಕೆಟ್. ಇನ್ನ
In three hundred meters, merge Chennai Highway,
ನೋಡಿ, Koyambedu metro station ಇದು. ಇವಾಗ ಟೈಮು ಹತ್ತು ಗಂಟೆ ಆಗಿದೆ. ಲೇಟ್ ಮಾಡಿಬಿಟ್ರು ಬಾಡಿಗೆ ದುಡ್ಡು ಕೊಡೋದು.
This route avoids road closures on National Highway forty.
Police ಅವ್ರದ್ದು ಹೆವಿ ಕಾಟ ಗುರು ಇಲ್ಲಿ ಚೆನ್ನೈಯಲ್ಲಿ. ರಾತ್ರಿಯಿಂದ ಒಂದು ಹತ್ತು ಹತ್ರ ಇಟ್ಕೊಂಡಿದ್ದಾರೆ. ಎಲ್ಲ ನನ್ನ ಮಕ್ಕಳು ಎಲ್ಲರೂ ದುಡ್ಡು ತಿನ್ನೋದೆ, ಏನೋ ಒಂದು ತಪ್ಪು ಹುಡ್ಕೊಂಡ್ಬಿಡ್ತಾರೆ. ಎಲ್ಲ ಕರೆಕ್ಟಾಗಿದ್ರು ನಮ್ಮದು, ಏನು ಮಾಡೋಕ್ಕಾಗಲ್ಲ. ಐವತ್ತು ನೂರು ಕೊಟ್ಟು ಬರ್ತಾ ಇರ್ತೀವಿ. ಪೊಲೀಸ್ ಅವ್ರ ಖರ್ಚು ಒಂದು ಐನೂರು ರೂಪಾಯಿ ಆಗಿದೆ ಇಲ್ಲಿ. ಅದು ಎಲ್ಲೂ ಇಲ್ಲ, ಬರೀ ಚೆನ್ನೈ ಟೌನ್ ಒಳಗಡೆ ಎಂಟ್ರಿ ಆದಮೇಲೆ ಇನ್ನೆಲ್ಲೂ ಒಂದು ರೂಪಾಯಿ ಖರ್ಚಾಗಿಲ್ಲ. ಟೌನ್ ಒಳಗಡೆ ಮಾತ್ರ ಹೆವಿ ಹಿಡಿತಾರೆ. ಇವಾಗ ಖಾಲಿ ಗಾಡಿ ಬರಬೇಕಾದಾಗಲೂ ಅಡ್ಡ ಹಾಕೊಂಡ್ರು ನೋಡಿ. ಲಾಸ್ಟ್ ವೀಡಿಯೋ ಮಾಡ್ಕೊಂಡು ಬರ್ಬೇಕಾದಾಗ ಅಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಹೆವಿ ಟಾರ್ಚರ್ ಇಲ್ಲಿ ಪೊಲೀಸ್ ಅವ್ರದ್ದು, ಬರೀ ದುಡ್ಡು ತಿನ್ನೋದೆ. ಚೆನ್ನೈ ಬಿಟ್ಟು ಕಾಂಚೀಪುರಂ ಹತ್ರ ಇದ್ದೀವಿ ಇವಾಗ. ಚೆನ್ನೈಯಿಂದ ಇವಾಗ ಸೀದಾ ಮನೆ ಕಡೆ ಹೋಗ್ತಾ ಇದೀವಿ ಖಾಲಿ ಗಾಡಿನೇ. ಇಲ್ಲಿ ಫುಲ್ಲು ಮಳೆ ಬಂದು ನಿಂತೋಗಿದೆ. ಇವಾಗ ಹಿಂಗೆ ರಾಣಿಪೇಟೆ ಮತ್ತು ಮುಳುಬಾಗಿಲ ಮೇಲೆ ಹೋಗೋದು. ಇದು ಚೆನ್ನೈ, ಕರ್ನೂಲಿಂದ ಚೆನ್ನೈದು ಬಾಡಿಗೆ ಬಂದು ಹದಿನೇಳು ಸಾವಿರ. ನಮ್ಮದು ಚಿಕ್ಕಬಳ್ಳಾಪುರ ಟು ವರಂಗಲ್ ಬಂದು ಇಪ್ಪತ್ತಾರು ಸಾವಿರ ಬಾಡಿಗೆ ಅದು. ಲಾಸ್ಟಲ್ಲಿ ಹೇಳ್ತೀವಿ ಎಷ್ಟು ಉಳಿಯುತ್ತೆ, ಡೀಸೆಲ್ ಖರ್ಚು ಎಲ್ಲ ಖರ್ಚೆಲ್ಲ ತೆಗೆದು ಎಷ್ಟು ಉಳಿಯುತ್ತೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಲಾಸ್ಟ್ ವೀಡಿಯೋಲ್ಲಿ ಕಮೆಂಟ್ ಹಾಕಿದ್ರಿ, ಬ್ರೋ ಬಾಡಿಗೆ ಹೆಂಗೆ ಏನು ಬಾಡಿಗೆದು ಹೇಳಿ ಅಂತ. ಈ ವಿಡಿಯೋಲ್ಲಿ ಲಾಸ್ಟಲ್ಲಿ ಹೇಳ್ತೀವಿ ಬಾಡಿಗೆದು ಎಲ್ಲ ಎಷ್ಟು ಉಳಿಯುತ್ತೆ ಏನು ಅಂತ. ಬನ್ನಿ ಮುಂದೆ ಸಿಗೋಣ. ಸೊ ಫೈನಲಿ ಶ್ರೀನಿವಾಸ್ಪುರಕ್ಕೆ ಬಂದಿದ್ದೀವಿ.
ಶ್ರೀ ನೋಡಿ, ಇವೆಲ್ಲ ಮಾವಿನಕಾಯಿ ಮಂಡಿ. ಸೀಸನಲ್ಲಿ ಅಂತೂ ಇಲ್ಲಿ ಫುಲ್ಲು ಫುಲ್ಲು ಜಾಮ ಹೋಗಿರುತ್ತೆ ಗಾಡಿಗಳು. ವರ್ಲ್ಡ್ ಫೇಮಸ್ ಇಲ್ಲಿ ಮಾವಿನಕಾಯಿ ಮಾರಾಟ. ನೋಡಿ ಮಾರ್ಕೆಟ್ ಇದು. ಇಲ್ಲಿಂದ ನಮ್ಮೂರು ಬಂದು ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ. ನೋಡಿ ಇವೆಲ್ಲ ಮಾರ್ಕೆಟೆ, ಮಾವಿನಕಾಯಿ ಮಾರ್ಕೆಟ್. ಒಳಗಡೆಗಂತೂ ಸಿಕ್ಕಾಪಟ್ಟೆ ಇದೆ. ಸೀಸನಲ್ಲಿ ಮಾತ್ರ ಇಲ್ಲಿ ಫುಲ್ಲು ಟ್ರಾಫಿಕ್ ಇರುತ್ತೆ. ತೋರಿಸ್ತೀನಿ ನಿಮಗೆ ಈ ಸಲ ಮಾವಿನಕಾಯಿ ಲೋಡ್ ತುಂಬಿದಾಗ. ಸೀಸನ್ ಇನ್ನೂ ಯಾವಾಗ ಸ್ಟಾರ್ಟೋ ಗೊತ್ತಿಲ್ಲ. ಮತ್ತು ಇಲ್ಲೆಲ್ಲ ಜ್ಯೂಸ್ ಫ್ಯಾಕ್ಟ್ರಿಗಳಿದಾವೆ ನೋಡಿ. ಇಲ್ಲಪ್ಪ, ಇನ್ನೊಂದು ಸ್ವಲ್ಪ ಮುಂದೆ ನೋಡಿ ಇದೆ ಜ್ಯೂಸ್ ಫ್ಯಾಕ್ಟ್ರಿ. ಮಾವಿನಕಾಯಿ ಮಾವಿನಕಾಯಿ ಇಲ್ಲೇ ಪರ್ಚೇಸ್ ಮಾಡ್ತಾರೆ, ಇಲ್ಲೇ ತಗೊಂಬಂದು ಎಲ್ಲ ಜ್ಯೂಸ್ ಮಾಡಿ ಮಾರ್ತಾರೆ. ನೋಡಿ ಬಿಡ್ತಾ ಇದ್ದೀವಿ. ವಂದನೆಗಳು. ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಶ್ರೀನಿವಾಸಪುರ. ಸರಿ ಗೈಸ್, ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ನೋಡಿ ಇದೆಲ್ಲ ಟೀ ಅಂಗಡಿಗಳು ಲೈನಕ್ಕಿದಾವೆ ಇಲ್ಲಿ. ನಾವು ಬೇಜಾರಾದಾಗೆಲ್ಲ ಇಲ್ಲಿಗೆ ಬಂದ್ಬಿಡ್ತೀವಿ, ಖಾಲಿಯಾಗಿದ್ದಾಗೆಲ್ಲ. ಇಲ್ಲಿ ಬಂದು ಟೀ ಕುಡ್ಕೊಂಡು ಹೋಗ್ತೀವಿ ನಾವು ಅವಾಗವಾಗ ಬಂದು. ಇವಾಗ ಇವರು ಬಂದಿದ್ರು, ಅದಕ್ಕೆ ಹಿಂಗೆ ಬನ್ನಿ ಅಂತ ಹೇಳಿದ್ರು, ಡೈರೆಕ್ಟ್ ಇಲ್ಲಿಗೆ ಬಂದಿದ್ದೀವಿ. ನೋಡಿ ಮಡಿಕೆ ಟೀ ಇಲ್ಲೆಲ್ಲ ಚೆನ್ನಾಗಿರುತ್ತೆ. ಮತ್ತು ಆ ಕಡೆ ಎಚ್ ಎಮ್ ಎಸ್ ಅಂತ ಅವರು ಚೆನ್ನಾಗಿ ಕೊಡ್ತಾರೆ ಟೀ. ಸರಿ, ಇಲ್ಲಿಂದ ಇನ್ನೂ ಒಂದು ಹದಿನೈದು ಹದಿನೈದು ಕಿಲೋಮೀಟ್ರ್ ಊರು. ಹ್ಞೂ ಊರಲ್ಲಿ ಹೋಗಿ ಸಿಗೋಣ ಮತ್ತೆ.
ಫ್ರೆಂಡ್ಸ್, ಮನೆ ಹತ್ರ ಬಂದ್ವಿ. ಅದೇ ಬಾಡಿಗೆದೆಲ್ಲ ಹೇಳ್ತೀವಿ ಅಂದಿದ್ವಲ್ಲ, ಅದೊಂದು ವೀಡಿಯೋ ಮಾಡಬೇಕು. ಅದಕ್ಕೆ ಇವಾಗ ಅದೆಲ್ಲ ತೋರಿಸ್ತೀನಿ. ಬುಕ್ಕಲ್ಲೆಲ್ಲ ಬರ್ಕೊಂಡಿದ್ದೀನಿ. ಚಿಕ್ಕಬಳ್ಳಾಪುರನಿಂದ ವರಂಗಲ್ಗೆ ಹೋಗಿದ್ದು ಇಪ್ಪತ್ತಾರು ಸಾವಿರ, ಕರ್ನೂಲಿಂದ ಚೆನ್ನೈಗೆ ಹೋಗಿದ್ದು ಹದಿನೇಳು ಸಾವಿರ, ಟೋಟಲ್ಲು ನಲ್ವತ್ತ್ಮೂರು ಸಾವಿರ ಆಯಿತು. ಅದರಲ್ಲಿ ಡೀಸೆಲ್ ಬಂದುಬಿಟ್ಟು ಹದಿನೈದು ಸಾವಿರದ ನಾನ್ನೂರ ಎಂಟು ರೂಪಾಯಿ, ಟೋಲ್ ಬಂದುಬಿಟ್ಟು ಎರಡೂವರೆ ಸಾವಿರ. ನಾವು ಓನ್ ಹೋಗಿದ್ವಲ್ಲ, ಖರ್ಚು ಬಂದುಬಿಟ್ಟು ಎರಡು ಸಾವಿರ. ಅದರಲ್ಲಿ ಟೋಟಲ್ ಮೈನಸ್ ಆದರೆ ಇಪ್ಪತ್ತ್ಮೂರು ಸಾವಿರದ ಚಿಲ್ಲರೆ ಬಂದಿದೆ. ಇರಲಿ, ಇಷ್ಟಾಗಿದೆ ನೋಡಿ ಎಲ್ಲ. ಮಿಕ್ಕಿರೋದಿಷ್ಟು ನಮಗೆ ಇಪ್ಪತ್ತ್ಮೂರು ಸಾವಿರದ ತೊಂಬತ್ತೆರಡು ರೂಪಾಯಿ. ಡ್ರೈವರ್ ಬಾಟ ಏನು ಡ್ರೈವರ್ ಏನು ಹೋಗಿದ್ರೆ ಡ್ರೈವರ್ ಬಾಟ ಆರು ಸಾವಿರ ಆರು ಸಾವಿರ ಇಲ್ಲಾಂದರೆ ಏಳು ಸಾವಿರ ಕೇಳ್ತಾರೆ. ನಾವೇ ಓನ್ ಹೋಗಿದ್ವಲ್ಲ, ಅದರಲ್ಲಿ ಮಿಕ್ತು. ಇಷ್ಟಕ್ಕೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.